ಗಾಯತ್ರಿ ಮಂತ್ರದ ಇನ್ನೊಂದು ವಿಶೇಷ ಅಂತಂದರೆ, ಯಾರು ಬಾಲ್ಯದಲ್ಲಿ ಸಕಾಲದಲ್ಲಿ ಗಾಯತ್ರಿ ಮಂತ್ರದ ಉಪದೇಶ ಪಡೀತಾರೋ, ಒಂದು ವೇಳೆ ಅವರ ಜೀವನದಲ್ಲಿ ಏನಾದ್ರು ಅಪಮೃತ್ಯು ಇದ್ದರೆ ಅಪಮೃತ್ಯು ಕೂಡ ಹೊರಟೋಗುತ್ತೆ. ಸಕಾಲದಲ್ಲಿ ಗುರು, ಒಳ್ಳೆ ಗುರುವಿನ ಅನುಗ್ರಹ ಇರೋ ಸಮಯದಲ್ಲಿ ಗಾಯತ್ರಿ ಮಂತ್ರದ ಉಪದೇಶ ಆ ಹುಡುಗನಿಗಾದರೆ ಆ ವಟುಗೆ ಅವನಿಗೇನಾದರೂ ಅಪಮೃತ್ಯು ದೋಷ ಇದ್ದರೂ ಕೂಡ ಹೊರಟೋಗುತ್ತೆ. ಇಷ್ಟು ಶಕ್ತಿ ಇದೆ ಗಾಯತ್ರಿ ಮಂತ್ರಕ್ಕೆ. ಬರೀ ಅವನಿಗಲ್ಲ, ಅವನ ಸುತ್ತಮುತ್ತ ಒಂದು ಒಳ್ಳೆ ವೈಬ್ರೇಷನ್ ನಿರ್ಮಾಣ ಆಗಿಬಿಡುತ್ತೆ ಗಾಯತ್ರಿ ಮಂತ್ರಕ್ಕೆ. ಅಂದರೆ ಅದರ ಅನುಸಂಧಾನ, ಅದನ್ನು ಇಟ್ಕೊಂಡಂಥ ರೀತಿ, ಅದನ್ನು ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅದೇ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು. ಈಗ ನಮ್ಮಲ್ಲಿ ಹೇಳ್ತೀನಿ, ಭೂರ್ಭುವ ಸ್ವಃ ಓಂ ಭೂರ್ಭು ಓಂ ಏನಾದರೂ ಪ್ರಣವ ಮಂತ್ರ ಅದ, ಇಡೀ ಪ್ರಣವ ಮಂತ್ರ ಓಂಕಾರ ಅದ. ಭೂರ್ಭುವ ಸ್ವಃ ಸ್ವತಃ ಅಂತರಿಕ್ಷ, ಆಕಾಶ, ಊರ್ಧ್ವಲೋಕ, ಮರ್ಥ್ಯಲೋಕ, ಪಾತಾಳಲೋಕ, ಇಡೀ ವಿಶ್ವವನ್ನೇ ಸ್ಮರಣೆ ಮಾಡಿಕೊಂಡು ಹೇಳುವಂಥ ಮಂತ್ರ ಅದು.